ಹಾಯ್ ಸ್ನೇಹಿತರೆ, welcome to our channel. Vaikuntha ಏಕಾದಶಿಯಂದು ತುಂಬ ವಿಶೇಷವಾಗಿ ಮಾಡುವಂಥದ್ದು ಅಕ್ಕಿ ಹಿಟ್ಟಿನ ದೀಪಾರಾಧನೆ. ನಾವು ಮನಸ್ಸಿನಲ್ಲಿ ಅಂದುಕೊಂಡ ಕಾರ್ಯಗಳೆಲ್ಲವೂ ನೆರವೇರಬೇಕು ಅಂತ ವೈಕುಂಠ ಏಕಾದಶಿಯ ದಿವಸ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತೇವೆ ಅಲ್ವಾ? ಆದರೆ ಸಾಂಪ್ರದಾಯಿಕವಾಗಿ ಅಕ್ಕಿ ಹಿಟ್ಟಿನ ದೀಪವನ್ನು ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ.
ಹಾಗೆ ಯಾವ ರೀತಿಯಾಗಿ ದೀಪಾರಾಧನೆಯನ್ನು ಮಾಡೋದು ಅಂತಲೂ ಕೂಡ ಈ ವಿಡಿಯೋದಲ್ಲಿ ನೋಡೋಣ.
ಮೊದಲಿಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿರ್ತೀರಾ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಮೊದಲಿಗೆ ನಾನಿಲ್ಲಿ ಒಂದು ಪ್ಲೇಟ್ಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಆಗುವಷ್ಟು ಮೊಸರು, ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ನಾವು ಚಪಾತಿ ಹಿಟ್ಟಿಗೆಲ್ಲ ಹೇಗೆ ಮಿಕ್ಸ್ ಮಾಡ್ಕೊಳ್ತೇವೆ ಸೇಮ್ ಅದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಮ್ಮೆಲೆ ಜಾಸ್ತಿ ಹಾಲನ್ನು ಆ್ಯಡ್ ಮಾಡಬೇಡಿ, ಆವಾಗ ಅದು ಚೆನ್ನಾಗಿ ಬರಲ್ಲ. ತುಂಬ ಸಾಫ್ಟ್ ಆಗಬೇಕು, ಆವಾಗ ದೀಪ ತುಂಬ ಚೆನ್ನಾಗಿ ಬರುತ್ತೆ. ವಿಷ್ಣು ದೇವರಿಗೆ ಹಾಲು, ಮೊಸರು, ತುಪ್ಪ ಇವೆಲ್ಲ ಬಹಳ ಪ್ರೀತಿ. ಆದ್ದರಿಂದ ನಾವು ಇವೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೀಪವನ್ನು ರೆಡಿ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಹೀಗೆ ಒಂದು ಅರ್ಧ ಗಂಟೆಗಳ ಕಾಲ ಬಿಡಬೇಕಾಗತ್ತೆ.
ನೋಡಿ, ಇವಾಗ ಅರ್ಧ ಗಂಟೆ ಆಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇವಾಗ ದೀಪಗಳನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ 2 ದೊಡ್ಡ ದೊಡ್ಡ ದೀಪವನ್ನು ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ 2 ಉಂಡೆಯನ್ನು ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಮಾಡ್ಕೊಳ್ಬೇಕಾಗತ್ತೆ ಉಂಡೆ. ನೋಡಿ ಈ ರೀತಿಯಾಗಿ. ಇವಾಗ ಮಧ್ಯದಲ್ಲಿ ಪ್ರೆಸ್ ಮಾಡ್ತಾ ಬರಬೇಕಾಗತ್ತೆ. ನಾನು ಅದಕ್ಕೆ ಹೇಳಿದ್ದು ತುಂಬ ಸಾಫ್ಟಾಗಿ ಹಿಟ್ಟನ್ನು ಮಾಡ್ಕೊಳ್ಳಿ ಅಂತ. ಸಾಫ್ಟಾಗಿ ಮಾಡಿದರೆ ನೋಡಿ ಇಷ್ಟು ಸಾಫ್ಟಾಗಿ ಈಸಿಯಾಗಿ ಮಾಡ್ಕೊಳ್ಬಹುದು. ಇವಾಗ ರೆಡಿಯಾಗಿದೆ. ಎರಡನ್ನು ಕೂಡ ಮಾಡ್ಕೊಳ್ಳೋಣ.
ಎರಡು ದೀಪಗಳು ರೆಡಿಯಾಗಿವೆ. ದೀಪಗಳಿಗೆ ಅರಿಶಿನ ಕುಂಕುಮವನ್ನು ಹಚ್ಚೋಣ. ದೀಪಗಳಿಗೆ ಅರಶಿನ ಹಾಗೆ ಕುಂಕುಮವನ್ನು ಹಚ್ಚುವಾಗ ಎರಡಕ್ಕೂ ಸ್ವಲ್ಪ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ಪೇಸ್ಟ್ ರೀತಿಯಾಗಿ ಮಾಡಿಕೊಂಡು ಹಚ್ಚಿ, ಆವಾಗ ತುಂಬ ನೀಟಾಗಿ ಕಾಣುತ್ತೆ, ಹಾಗೆ ತುಂಬ ಚೆನ್ನಾಗಿ ಕಾಣುತ್ತೆ.
ನಾನಿಲ್ಲಿ ಎರಡೂ ದೀಪಕ್ಕೂ ಅರಶಿನ ಹಾಗೆ ಕುಂಕುಮವನ್ನು ಹಚ್ಕೊಳ್ತಾ ಇದ್ದೇನೆ. ನೋಡಿ, ಇವಾಗ ಎರಡು ದೀಪಗಳು ರೆಡಿಯಾಗಿವೆ.
ದೇವರ ಮನೆಯಲ್ಲಿ ದೀಪವನ್ನು ಹಚ್ಚೋದಕ್ಕೂ ಮುಂಚೆ ಮೊದಲಿಗೆ ನಾವು ರಂಗೋಲಿಯನ್ನು ಬಿಡಿಸ್ಬೇಕಾಗತ್ತೆ. ರಂಗೋಲಿ ಮೇಲ್ಗಡೆನೆ ದೀಪವನ್ನು ಇಡಬೇಕು. ಒಂದು ತಟ್ಟೆಯನ್ನು ಇಟ್ಟು ದೀಪವನ್ನು ಇಟ್ಟು ದೀಪಕ್ಕೆ ಅಲಂಕಾರವನ್ನು ಮಾಡಬೇಕು. ಹೂವಿನಿಂದ ಅಲಂಕಾರವನ್ನು ಮಾಡಬೇಕಾಗತ್ತೆ. ನಾನಿಲ್ಲಿ ದೀಪಗಳಿಗೆ ತುಪ್ಪವನ್ನು ಹಾಕೊಳ್ತಾ ಇದ್ದೇನೆ. ಎಣ್ಣೆ ಕೂಡ ಹಾಕೊಳ್ಬಹುದು, ಆದರೆ ಆ ಒಂದು ದಿನ ತುಪ್ಪ ಹಾಕಿದರೆ ಬಹಳ ಶ್ರೇಷ್ಠ, ಹಾಗೆ ಒಳ್ಳೆಯದು ಕೂಡ. ಹಾಗೆ ನೀವು ದೀಪದ ಬತ್ತಿಯನ್ನು ಹಾಕೊಳ್ಳುವಾಗ ಒಂಟಿ ಬತ್ತಿಯನ್ನು ಹಾಕೋದಕ್ಕೆ ಹೋಗಬೇಡಿ, ಬತ್ತಿಯನ್ನೇ ಇಡಬೇಕಾಗತ್ತೆ. ಹಾಗೆ ದೀಪವನ್ನು ಹಚ್ಚುವಾಗ ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ಹಚ್ಚಲಿಕ್ಕೆ ಹೋಗಬೇಡಿ. ಅಗರಬತ್ತಿ ಇಲ್ಲಾಂದರೆ ಬೇರೆ ದೀಪಗಳಿಂದನೂ ಕೂಡ ದೀಪವನ್ನು ಹಚ್ಕೊಳ್ಬಹುದು.
ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚಿ ಆದಮೇಲೆ ನಾವು ಮೊದಲು ಮಾಡಬೇಕಾದದ್ದು ಸಂಕಲ್ಪ. ನಾವು ಯಾವುದೇ ಪೂಜೆ ಆಗಲಿ ಏನೇ ಆಗಲಿ ಮೊದಲಿಗೆ ನಾವು ಸಂಕಲ್ಪವನ್ನು ಮಾಡಬೇಕಾಗತ್ತೆ. ಸಂಕಲ್ಪವನ್ನು ಮಾಡಿದರೆ ಮಾತ್ರ ಆ ಪೂಜೆಯ ಫಲ ನಮಗೆ ಸಿಗೋದು. ನಮ್ಮ ಮನಸ್ಸಿನಲ್ಲಿ ಯಾವ ಕಾರ್ಯ ಆಗಬೇಕು ಅಂತ ಅಂದ್ಕೊಂಡಿದ್ದೇವೆ ಅದನ್ನು ನೆರವೇರಿಸು ತಂದೆ ಅಂತ ಬೇಡ್ಕೊಂಡು ಸಂಕಲ್ಪವನ್ನು ಮಾಡಿ ಆದಮೇಲೆ ನಾವು ಪೂಜೆಯನ್ನು ಶುರು ಮಾಡಬೇಕು. ಮೊದಲು ಅಗರಬತ್ತಿಯಿಂದ ಪೂಜೆಯನ್ನು ಮಾಡಬೇಕು, ಆಮೇಲೆ ಮಂಗಳಾರತಿಯನ್ನೆಲ್ಲ ಮಾಡಬೇಕು.
ಏಕಾದಶಿ ಪೂಜೆ ಮಾಡುವಾಗ ಈ deeparadane ಬಹಳ ಶ್ರೇಷ್ಠವಾದದ್ದು.
ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯ ದಿವಸ ಅಕ್ಕಿ ಹಿಟ್ಟಿನ ದೀಪ ಹಾಗೆ deeparadane ಯಾವ ರೀತಿಯಾಗಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ.